ಹಲೋ ಎಲ್ಲರಿಗೂ ಮತ್ತೊಮ್ಮೆ ಸ್ವಾಗತ Karnataka Auction Properties YouTube ಚಾನಲ್ಗೆ. ನಾನು ರೀಸೆಂಟಾಗಿ ಕರ್ನಾಟಕದಲ್ಲಿ ನಡೀತಾ ಇರುವಂತಹ ದಾವಣಗೆರೆ, ಹಾವೇರಿ, ಚಿತ್ರದುರ್ಗ, ಬೀದರ್ ಮತ್ತು ಗುಲ್ಬರ್ಗಾದಲ್ಲಿ ಹಳೆ ಲೇಔಟಲ್ಲಿ ಉಳಿದಿರೋ ಸೈಟ್ಗಳನ್ನ ಅಲಾಟ್ಮೆಂಟ್ಗೆ ಕರೆದಿದ್ದಾರೆ. ಅದರದ್ದು ವಿಡಿಯೋ, ಪ್ರೊಸೆಸ್ಸು ಮತ್ತು ಡೀಟೇಲ್ಸ್ ಏನಿದೆ ಎಲ್ಲ ನಾನು ನನ್ನ ಚಾನಲ್ನ ಒಂದು ವಿಡಿಯೋದಲ್ಲಿ ಹಾಕಿದ್ದೀನಿ ರೀಸೆಂಟಾಗಿ. ಓಕೆ, ಸೊ ಆ ಲಿಂಕನ್ನು ಕೂಡ ಡಿಸ್ಕ್ರಿಪ್ಷನಲ್ಲಿ ಕೂಡ ಆ್ಯಡ್ ಮಾಡಿದ್ದೀನಿ, ನೋಡ್ಕೊಂಬಿಡಿ. ಸೊ ಈಗ ನಾನು ಇವತ್ತು ಮೊನ್ನೆ ನಾನು ಗುಲ್ಬರ್ಗದ್ದು ವಿಡಿಯೋ ಕವರ್ ಮಾಡಿದೆ, ಬಟ್ ನಾವು I am covering ಯಾವುದು ಡಿಸ್ಟ್ರಿಕ್ಟ್ಸು ಅಂದರೆ ಬೀದರ್ ಜಿಲ್ಲೆ ಕವರ್ ಮಾಡ್ತಾ ಇದ್ದೀನಿ. ನಂದು ನೆಕ್ಸ್ಟ್ ವಿಡಿಯೋ ಇನ್ನೇನು ಕೆಲವು ಹತ್ತೇ ಹತ್ತು ದಿನಗಳಿದೆ, 10th February last date. Okay, ನೀವು ಯಾವುದೇ ಡಿಸ್ಟಿಕ್ ಹಾಕೊಂಗಿದ್ರೆ ಮೇಯ್ನ್ ವಿಡಿಯೋ ನನ್ನ ಚಾನಲ್ ಹೋಗ್ಬಿಟ್ಟು ನೋಡಿ. ಮಲ್ಟಿಪಲ್ ಆನ್ಲೈನ್ ಅಪ್ಲಿಕೇಶನ್ ಅಂತೇಳಿ ಒಂದು 5 ದಿವಸದ ಹಿಂದೆ ಕೂಡ ಹಾಕಿದ್ದೀನಿ ಇದೇ ವಿಡಿಯೋ, ನಾನೇನು ಪ್ಲೇ ಆಗ್ತಾ ಇದ್ದಿಲ್ಲ, ಅದು ಡಿಸ್ಕ್ರಿಪ್ಷನ್ ಲಿಂಕ್ ಇದೆ. ಸೊ ಬೀದರಲ್ಲಿ ಔರದ್, ಗುನ್ನಳ್ಳಿ, ಚಿಟ್ಟ ಟೋಟಲ್ಲು ಒಂದು 300 ಸೈಟ್ ಇದೆ across all the location. EWS ಇದೆ, LIG ಇದೆ, MIG ಇದೆ, HIG ಇದೆ. ಇದ್ರದ್ದು ಡೀಟೇಲ್ಸ್ ಎಲ್ಲ ಮೇನ್ ವಿಡಿಯೋದಲ್ಲಿದೆ. ಬಟ್ ಈ ಮೂರು ಲೊಕೇಶನ್ಗಳು ಬೀದರಲ್ಲಿ ಎಲ್ಲಿ ಬರುತ್ತೆ ಅಂತ ನಾನು ನಿಮಗೆ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ಸೊ ಇದು ನೀವು ನೋಡಬೇಕಾದಂಥ ಕಂಪ್ಲೀಟಾಗಿ ನಿಮ್ಗೆ ಏನಾದರೂ ಲೊಕೇಶನ್ ಏನಾದರೂ ಡೌಟ್ ಇದ್ದರೆ ನಾನು ನಿಮಗೆ ಹಾಕ್ತೀನಿ. ಹಾಗೆ ನೀವೇನಾದರೂ ಅಲ್ಲಿಯವರು ವೆಯ್ಟ್ ಮಾಡ್ತಾ ಇದ್ರೆ ನಾನು ಆಲ್ರೆಡಿ ಮೂರೂ ಲೊಕೇಶನ್ದು ಲೇಔಟ್ ಹಾಕಿದ್ದೀನಿ. ಗುನ್ನಳ್ಳಿ, ಚಿಟ್ಟ ಮತ್ತು ಔರದ್ KHB ಲೇಔಟ್ದು ಮೂರೂ ಲೇಔಟ್ದು ಎಂಟ್ರೆನ್ಸ್ದು ಲೊಕೇಶನ್ ಹಾಕಿದ್ದೀನಿ. ಅದೆಲ್ಲಿ ಬರುತ್ತೆ ಕೂಡ ನಾನೀಗ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ, ನೀವು ಅದನ್ನು ಹೋಗಿಬಿಟ್ಟು ನೋಡ್ಬೋದು. Okay, so before we start, ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ಗೆ ಬಂದಿದ್ರೆ, if you are really interested in real estate, ಕರ್ನಾಟಕದಲ್ಲಿ ಗೌರ್ಮೆಂಟ್ ಕಡೆಯಿಂದ ಎಲ್ಲಿ ತೊಗೋಬೋದು, ಹೇಗೆ ತೊಗೋಬೋದು ಏನಾದರೂ ನಿಮಗೆ ಇಂಟ್ರೆಸ್ಟ್ ಇದ್ದರೆ ನಮ್ಮ ಚಾನಲ್ನ ಫಾಲೋ ಮಾಡಿ. ನೀವೇನಾದರೂ ನಮ್ಮದು ಆಲ್ರೆಡಿ ಸಬ್ಸ್ಕ್ರೈಬರ್ ಆಗಿದ್ದರೆ ರಿವ್ಯೂ ನೋಡಿಬಿಟ್ಟು ಹೇಗಿತ್ತು ಅಂತ ತಿಳಿಸಿ. ಇನ್ನೇನಾದರೂ ನಿಮ್ಮ ರಿಲೇಟೆಡ್ ನೆಟ್ವರ್ಕಲ್ಲಿ ಈ ವಿಡಿಯೋ ಏನಾದರೂ ಈ ಜಾಗದಲ್ಲಿ ಏನಾದರೂ ನಿಮ್ಮ ಫ್ರೆಂಡ್ಸು ಸರ್ಕಲ್ ಇದ್ದರೆ ಇದನ್ನು ಶೇರ್ ಮಾಡಿ. ಸೊ ಸ್ಟ್ಯಾಂಡರ್ಡ್ ಆಗಿ ಬೀದರ್ಗೆ ಹೋದ್ಮೇಲೆ ಒನ್ ಬೈ ಒನ್ ಹೋಗೋಣ. ಫಸ್ಟು ನಾವು ಔರದ್ ಎಲ್ಲಿ ಬರುತ್ತೆ ಅಂತ ನೋಡೋಣ. ಸೊ ಬೀದರ್ ನಾನು ನಿಮ್ಗೆ ಏನು ಕಾಣ್ತಾ ಇದ್ದಿಲ್ಲ, ಟುವರ್ಡ್ಸ್ ಬೀದರ್ ನಾರ್ತ್ಗೆ if you slowly ನನ್ನ ಕರ್ಸರ್ ಅಬ್ಸರ್ವ್ ಮಾಡಿ, ಔರದ್ ಕರೆಕ್ಟ್ ಅಲ್ವಾ? ಪ್ರಾಬಬ್ಲಿ ನೀವು ಬೀದರಿಂದ ಅಲ್ಲಿಗೆ ಹೋಗ್ಬೇಕಂದ್ರೆ ಅಪ್ರಾಕ್ಸಿಮೇಟ್ಲಿ ಒಂದು 40 ಕಿಲೋಮೀಟರ್ ಇದೆ ಅನ್ಕೊತೀನಿ. ನಾನು ನಿಮ್ಗೆ ಅದನ್ನು ಕೂಡ ತೋರಿಸ್ಬಿಡ್ತೀನಿ ಇದರಲ್ಲೇ. Okay, so KSRTC Bidar. ನನಗೆ ಇದೊಂದು ಮಾತ್ರ KSRTC bus stand ಮಾತ್ರ ತುಂಬ ಈಸಿ, ಯಾಕಂದರೆ ಯಾವಾಗಲೂ KSRTC bus stand ಇರುತ್ತಲ್ಲ. See, as I told you 41 kilometre ಇದೆ. ಸೊ ಅಷ್ಟು ದೂರದಲ್ಲಿದೆ ಇದು ಬೀದರಿಂದ. ಇದು ಮೋಸ್ಟ್ಲಿ ಅಲ್ಲಿ ಆಲ್ಮೋಸ್ಟ್ ಬಾರ್ಡ್ರಲ್ಲಿದೆ ಟುವರ್ಡ್ಸ್ ನಾರ್ತಿಗೆ. ಸೊ ನಾವು ಝೂಮ್ ಮಾಡ್ತಾ ಹೋದರೆ ನಿಮಗೆ ಔರದ್ ಸಿಟಿ ಈ ಥರ ಕಾಣುತ್ತೆ.
ಓಕೆ, ಸೊ ಲೇಔಟ್ ಬರೋದು ಈ ನಾರಾಯಣಪುರ ರೋಡ್ ಇದೆಯಲ್ಲ, ಆ ರೋಡಿಗೆ ಬರುತ್ತೆ. ತುಂಬ ಚಿಕ್ಕ ಸಿಟಿ. ಓಕೆ, ಸೊ ಲೆಫ್ಟಲ್ಲಿ ಬೆಳೆದಿದೆ, ಬಸ್ ಸ್ಟ್ಯಾಂಡ್ ಒಳಗಡೆ ಇಲ್ಲೇ. ಸೊ ನೀವು ಹಾಗೆ ಝೂಮ್ ಮಾಡ್ತಾ ಹೋದರೆ ಸಿ you can see ಎಷ್ಟು ಮನೆ ಇದೆ, ಏನಿದೆ, ಸುತ್ತಮುತ್ತ ಎಷ್ಟು ರೋಡ್ ಇದೆ. ಓಕೆ, ಇಲ್ಲೊಂದು ಜಂಕ್ಷನ್ ಇದೆ, ಇದು ಬೀದರ್ ಹೋಗೋ ರಸ್ತೆ. ಓಕೆ, ಸೊ ಇಲ್ಲೊಂದಿದೆ. ನೀವು ಇದನ್ನೇ ಒಂದು ಸ್ವಲ್ಪ ಮಿನಿಮೈಸ್ ಮಾಡ್ತಾ ಬಂದರೆ ಈ ಬೀದರ್ ರಸ್ತೆ ಇದೆಯಲ್ಲ, ಒಳಗಡೆ ಬರಬೇಕು. ಸೊ ಇಲ್ಲಿ ಒಳಗಡೆ ಬಂದಮೇಲೆ ನಿಮಗೆ ಇಕಾಮ್ ಎಕ್ಸ್ಪ್ರೆಸ್ ಲಿಮಿಟೆಡ್ ಸಿಗುತ್ತೆ. ಇಲ್ಲಿ 110 kV substation ಇದೆ, KSK ಇದು KIB ಇದು. ಓಕೆ, ಇಲ್ಲಿ ಸ್ಟಾರ್ ಬಿರಿಯಾನಿ ಇಲ್ಲಿ ಹಾಕಿದ್ದಾರೆ, no it's wrong check in. Okay, ಈ KV station ಹಿಂದ್ಗಡೆ ಔರದ್ ನಿಲಂದ ರೋಡ್ ಇದೆಯಲ್ಲ, KV station ಹಿಂದಿರೋದೇ KHB layout. Pretty much easy ಆಗಿದೆ, ವೆರಿ ಈಸಿಯಾಗಿ ಐಡೆಂಟಿಫೈ ಮಾಡ್ಬೋದು. ಡಿಸೈನ್ ಆಗಲಿ, ಅಲ್ಲಿರೋ ಹಳೆ ರೋಡ್ಗಳ ಪಿಕ್ಚರ್ಸ್ ಆಗಲಿ, ಕಲರ್ ಶೇಡ್ ಔಟ್ ಆಗಿರೋ ಡಿಸೈನ್ ಆಗಲಿ, it's all pure KHBಗೆ. ನೀವು ಇಲ್ಲಿಗೆ ಹೋಗ್ಬೇಕಂದ್ರೆ ಎರಡು ಎಂಟ್ರೆನ್ಸ್ ಇದೆ, ಇಲ್ಲೊಂದು ಎಂಟ್ರೆನ್ಸ್ ಇದೆ, ಇದನ್ನು ಕೂಡ ನೀವು ನೋಡ್ಕೋಬೋದು. ನಾನು ಇದ್ರದ್ದೇ ನಿಮಗೆ ಚೆಕ್ ಇನ್ ಕೊಟ್ಟಿರೋದು, ನೀವು ಅಲ್ಲಿಗೆ ಹೋದರೆ ನೀವು ಇದನ್ನು ನೋಡ್ಕೋಬೋದು. ಸೊ ನೋಡಿ, ಇದು ಒಳಗಡೆ ಹೋಗೋ KHB ಲೇಔಟ್ದು ರಸ್ತೆ. ನಾನೇನು KEB ಹೇಳಿದ್ನಲ್ಲ, ಇದು ಅದು. ಸೊ ಅದರ ಜೊತೆಗೆ ಇಲ್ಲೂ ಒಂದು ಎಂಟ್ರೆನ್ಸ್ ಇದೆ, ಒಳಗಡೆ ಹೋದರೆ ಇದೇ ಲೇಔಟ್. ನಾನು ಇದ್ರದ್ದೇ ಲೊಕೇಶನ್ ಕೊಟ್ಟಿದ್ದೀನಿ, ಹೋಗಿ ನೋಡ್ಕೋಬೋದು. ಯಾವುದು ಒಂದು ಮನೆನೂ ಇಲ್ಲ ಲೇಔಟಲ್ಲಿ. ಬಟ್ ಇಲ್ಲಿ ಇರೋ ಮನೆಗಳಲ್ಲಿ ಯಾರೋ ವಾಸವಾಗಿದ್ದಾರೆ ಅಂತ ನಾನು ಹೇಳಬಲ್ಲೆ. ಹೆಂಗೆ ಅಂತ ನಾನು ಪ್ರೂಫ್ ಮಾಡ್ತೀನಿ ನೋಡಿ. Okay, can you see this? ಇದು ಈ ಲೇಔಟಲ್ಲಿ ಹೊಸ ಮನೆಗಳು ಯಾವುದೂ ಇಲ್ಲ ಆಸ್ ಪರ್ 22 ಇಮೇಜು. ರೀಸೆಂಟಾಗಿ ಮತ್ತೆ 2 ವರ್ಷದಲ್ಲಿ ಯಾವ್ದಾದ್ರು ಮನೆ ಆಗಿದ್ರೆ ಆಗಿರ್ಬೋದು, ಬಟ್ ಅವಾಗಲೇ 22 ಅಲ್ಲೇ ಇಲ್ಲಿ ನೋಡಿ, ಇಲ್ಲಿ ಯಾವುದೋ ಒಂದು ಮನೆಗೆ ಪೇಂಟ್ ಆಗಿದೆ, ರಿನೋವೇಟ್ ಆಗಿದೆ, ಚಡ್ಡಿ ಎಲ್ಲ ಒಣಗಾಕಿದ್ದಾರೆ, ಬಟ್ಟೆ ಒಣಗಾಕಿದ್ದಾರೆ. ಅಂದ್ರೆ ಈ ಲೇಔಟಲ್ಲಿ ಜನಸಂದಣಿ ಇದೆ ಅಂದಂಗಾಯ್ತು. ನೀವು ಇಲ್ಲೂ ಸ್ವಲ್ಪ ಝೂಮ್ ಮಾಡಿದ್ರೆ ಕಾರ್ ನಿಂತಿದೆ. ಓಕೆ, ಇಲ್ಲಿ ಪೇಂಟ್ ಡಿಫ್ರೆಂಟ್ ಆಗಿದೆ, ಸೊ that ಇಲ್ಲಿದೆ. ಇದು ಒಂದು ಕೈಂಡ್ ಆಫ್ ಗುಡ್ ನ್ಯೂಸ್ ಅನ್ಕೋಬಹುದು. ಓಕೆನಾ? ಸೊ ನೀವು ಈ ಬಸ್ ಸ್ಟ್ಯಾಂಡಿಗೆ ಬರಬೇಕು ಇಲ್ಲಿಂದ ಅಂತಂದ್ರೆ ವೆರಿ ಕ್ಲೋಸ್ ಸಿಟಿನಿದೆ, ಅಷ್ಟೊಂದೇನು ತೀರಾ ದೂರನಿಲ್ಲ, ತುಂಬ ಹತ್ತಿರದಲ್ಲೇ ಇದೆ. ಇಲ್ಲಿಗೆ ಬರಬೇಕು ಅಂದ್ರೆ 1-1.5 ಕಿಲೋಮೀಟರ್ ಏನಾಗುತ್ತೆ. ಸೊ ಇದು ಕಂಪ್ಲೀಟ್ ಔರದ್ ಲೊಕೇಶನ್. ನಾನು ಹಾಗೆ ಮಿನಿಮೈಸ್ ಮಾಡ್ತಾ ಕೆಳಗಡೆ ಬಂದರೆ ಮತ್ತೆ ಬೀದರ್ಗೆ ಬರ್ತೀನಿ. ಬೀದರು ಕೂಡ ತುಂಬ ಏನಂತಾರೆ, ಬೀದರ್ ತುಂಬ ಡೆವಲಪ್ಮೆಂಟ್ ಆಗಿದೆ. ಓಕೆ, ಅಲ್ಲಿರೋರಿಗೆ ಕರೆಕ್ಟ್ಲಿ ಗೊತ್ತಿರುತ್ತೆ, ಒಳ್ಳೆ ರೋಡ್ಸು, ವೈಡ್ನಿಂಗು, ಕ್ಲೀನ್ನೆಸ್ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ ಅಂತ ತುಂಬ ಕೇಳಿದ್ದೀನಿ. ಸೊ ಏರ್ಪೋರ್ಟ್ ಕೂಡ ಇದೆ ಬೀದರ್ಗೆ. ಓಕೆ, ಬೀದರಲ್ಲಿ ಮಲ್ಟಿಪಲ್ಸ್ ಆಪ್ಷನ್ ಆಲ್ರೆಡಿ ಪ್ರೀವಿಯಸ್ಲಿನೂ ಬಂದಿದೆ. ಓಕೆ, this ತುಂಬ ಚಿಕ್ಕದಾಗಿರೋ ಸಿಟಿ. ಇನ್ನು ಔಟರ್ ರಿಂಗ್ ರೋಡ್ ನೋಡಿದ್ರೆ ಇನ್ನೂ ಔಟರ್ ರಿಂಗ್ ರೋಡಲ್ಲಿ ಏನೂ ಬೆಳೆದಿಲ್ಲ. ಈ ಒಂದು ಬೀದರ್ ಡಿಸ್ಟ್ರಿಕ್ಟ್ ಲೆವೆಲ್ ಆಗಿದ್ರೆ ಇನ್ನೂ ತುಂಬ ಬೆಳಿಬೇಕು. ಓಕೆ, ಸೊ ರಿಂಗ್ ರೋಡ್ ಈ ಥರ ಪ್ಯಾಚ್ ಮಾಡಿದ್ದಾರೆ. ಫ್ಯೂಚರಲ್ಲಿ ಇಲ್ಲೂ ಒಂದು ರಿಂಗ್ ರೋಡ್ ಬರುತ್ತೆ. ಓಕೆ, ಸೊ ಈ ಥರ multiple ring roads, even airport extension ಆಗಿ ರಿಂಗ್ ರೋಡ್ ಕೂಡ ಅಟ್ಯಾಚ್ ಆಗ್ಬೋದು. ಬಟ್ ಬೀದರ್ ಸೌತ್ಗೆ ಟುವರ್ಡ್ಸ್ ಬೆಂಗಳೂರು ರೋಡ್, ಹೈದರಾಬಾದ್ ರೋಡ್ ಈ ಕಡೆದು ಬಲ್ಗಡೆದು ಇಲ್ಲಿ ಕೊಟ್ಟಿದ್ದಾರೆ ನೋಡಿ. I think ಇದು ಬೆಂಗಳೂರು ರೋಡ್ ಅನ್ಕೊಂತೀನಿ, ಬೆಂಗಳೂರಲ್ಲ, ಬೀದರ್ ಚಿಂಚೋಳಿ ರೋಡ್ ಇದು.
ಸೊ ನೀವು ಸೌತ್ಗೆ ಬಂದರೆ ಸ್ವಲ್ಪ ಝೂಮ್ ಮಾಡಿದ್ರೆ ಗುಂಪಾ ರಿಂಗ್ ರೋಡ್ ಬರುತ್ತೆ. ಅದನ್ನು ದಾಟಿ ಸ್ವಲ್ಪ ಕೈಲಾಸ್ ನಗರ, ಗೂರ್ನಳ್ಳಿ ಬಂತು ನೋಡಿ. Okay, this is Gurnalli. ಇನ್ನೂ ಸ್ವಲ್ಪ ಕೆಳಗೆ ಬಂದರೆ ಇಲ್ಲಿ ನಿಮಗೆ ಲಿಂಗರಾಜ್ ಅಪ್ಪ ಇಂಜಿನಿಯರಿಂಗ್ ಕಾಲೇಜ್ ಏನಿದೆಯಲ್ಲ, ಇದಕ್ಕೆ ಅಟ್ಯಾಚ್ ಆಗಿರೋದೇ ಚಿಟ್ಟಾ ಲೇಔಟ್ ಇದು. ಓಕೆ, ಈ layout just before Chitta. Chitta is a village again ಇಲ್ಲಿ. ಓಕೆ, ಸೊ ಇದು ಈ ಕಡೆ ಹೈದರಾಬಾದ್ ರೋಡ್ಗೆ ಮತ್ತು ಚಿಂಚೋಳಿ ರೋಡ್ಗೆ ಮಧ್ಯದಲ್ಲಿದೆ. ಇಲ್ಲೆಲ್ಲ ರಿಯಲ್ ಎಸ್ಟೇಟ್ ತುಂಬ ಲೇಔಟ್ಸ್ ಆಗ್ತಾ ಇದೆ. ಇದು KHB layout, ನಾನೇನು ಝೂಮ್ ತೋರಿಸ್ತಾ ಇದ್ದಿಲ್ಲ, ಇದು KHB layout. Okay, Ganga Nivasa Nilaya ಅಂತ ಹಾಕಿದ್ದಾರೆ. ಇಲ್ಲೊಂದು ಕಾಲೇಜ್ ಇದೆ, ಸುರೇಶ್ ಹೌಸ್ ಅಂತ ಹಾಕಿದ್ದಾರೆ. ಇಲ್ಲೊಂದು ಮನೆ ಎಲ್ಲ ಕಟ್ಟಿದ್ದಾರೆ. ಇಲ್ಲ ತುಂಬ ಮನೆಗಳಾಗಿದೆ. ಇವೆಲ್ಲ 20-30 ಸೈಟ್ಗಳು. ಸೊ ಇಲ್ಲಿ ಕಾಲೇಜ್ ಕೂಡ ಇದೆ. ಇಲ್ಲಿ ಮೊನ್ನೆ ಆಕ್ಷನ್ಸು ಎಲ್ಲ ಆಗಿದೆ ಕೆಲವೊಂದು ಕಾರ್ನರ್ ಸೈಟ್ಗಳು. ಇನ್ನೂ ಅಲಾಟ್ಮೆಂಟಿಗೆ ಉಳಿದಿರೋದ್ರಿಂದ ಅಲಾಟ್ಮೆಂಟ್ ಆದಲ್ಲಿ ಫ್ಯೂಚರ್ಲ್ಲೂ ಕೂಡ ಆಕ್ಷನ್ ಬಂದೇ ಬರುತ್ತೆ. ಸೊ ಇದು ಚಿಟ್ಟಾ ಲೇಔಟು. ಸೊ ಇನ್ನೊಂದು ಚೂರು ಕೆಳಗಡೆ ಬಂದರೆ ಇದು ಈ ಲೊಕೇಶನ್ ನಾನು ನಿಮಗೆ ಹಾಕ್ಕೊಟ್ಟಿದ್ದೀನಿ. ಓಕೆ, ನೀವು ಅಲ್ಲಿ ಏನಾದ್ರು ಸುತ್ತಮುತ್ತ ಇದ್ದರೆ ಹೋಗಿ ನೋಡ್ಕೊಳ್ಳಿ, ಯಾವ ಪ್ರೈಸಿಗೆ ಕೊಡ್ತಾ ಇದ್ದಾರೆ ಅನ್ನೋದು ಇಂಪಾರ್ಟೆಂಟು. ಔರಾದಲ್ಲಿ ನಿಮಗೆ 650 EWS ಎರಡು ಸೈಡ್ ಇದೆ, 325ಕ್ಕೆ ಸಿಗುತ್ತೆ. ಬೀದರ್ ಗುನ್ನಳ್ಳಿಯಲ್ಲಿ 700 rupees, 350 rupees EWS. ಅಲ್ಲಿ ನಿಮಗೆ ಜಾಸ್ತಿ ಆಪರ್ಚುನಿಟಿ ಇದೆ. ಇನ್ ಕೇಸ್ ನೀವೇನಾದರೂ ಬೀದರ್ವರಾಗಿ ಇನ್ವೆಸ್ಟ್ಮೆಂಟಿಗೆ ನೋಡ್ತಾ ಇದ್ರೆ ನನಗನ್ಸಿದ ಮಟ್ಟಿಗೆ ಬೀದರ್ ಜಿಲ್ಲೆ ಗುನ್ನಳ್ಳಿ ಮತ್ತು ಚಿಟ್ಟಾದು ಮೋಸ್ಟ್ಲಿ ವೆರಿ ನೈಸ್ ಅನ್ನುತ್ತೆ. Because ಎಲ್ಲ ಪ್ರೈಸ್ ತುಂಬ ವೇರಿಯೇಷನ್ ಇಲ್ಲ, 650, 700 and 875. Okay, ಚಿಟ್ಟಾಲಿ ತುಂಬ ಆಲ್ರೆಡಿ ಮನೆಗಳಾಗಿದೆ. ಓಕೆ, ಸೊ ಹಾಗಾಗಿ ಗೈಡ್ಲೈನ್ಸ್ ಅಲ್ಲಿ ತುಂಬ ಜಾಸ್ತಿ ಆಗಿದೆ ಅನ್ಕೊಂತೀನಿ. ಸೊ ಅದ್ರ ಜೊತೆಗೆ ಗುನ್ನಳ್ಳಿದು ಅದ್ರ ಕೆಳಗಡೆ ಅದನ್ನು ತೋರಿಸ್ಬಿಡ್ತೀನಿ ನೋಡಿ. ಇದು ಚಿಟ್ಟಾದು, ಅದ್ರದ್ದು ಲೊಕೇಶನ್ ಹಾಕಿದ್ದೀನಿ. ಇನ್ನು ಸ್ವಲ್ಪ ಕೆಳಗಡೆ ಬಂದರೆ ಈ ರೈಲ್ವೆ ಟ್ರ್ಯಾಕ್ ಇದೆಯಲ್ಲ, ರೈಲ್ವೆ ಟ್ರ್ಯಾಕ್ ಆದಮೇಲೆ ಸ್ವಲ್ಪ ಮಿನಿಮೈಸ್ ನೋಡಿದ್ರೆ ಇಲ್ಲೊಂದು ಊರಿದೆ, Gunalli. Okay, I am sure ನಾನು ರೆಫರ್ ಮಾಡ್ತಿರೋ ಇಮೇಜ್ ಕರೆಕ್ಟಾಗಿ ಅದೇ ಇದೆ ಅನ್ಕೊಂತೀನಿ. ಇಲ್ಲೊಂದು ಝೂಮ್ ಮಾಡಿದ್ರೆ ಇಲ್ಲೂ ಒಂದು KHB layout ಇದೆ ನೋಡಿ. ಮನೆಗಳು ನೋಡಿ, ಪ್ಲಾನಿಂಗ್ ನೋಡಿ, CA site ಬಿಟ್ಟಿರೋದು ನೋಡಿ, ಓವರ್ ಹೆಡ್ ಟ್ಯಾಂಕ್ಗಳು ನೋಡಿ, ಇದನ್ನೆಲ್ಲ ಗಮನಿಸಿದ್ರೆ ಇದು CA site. I think ಇದ್ರದ್ದು ಲೈವ್ ಇಮೇಜ್ ಇರ್ಲಿಕ್ಕಿಲ್ಲ ಅನ್ಕೊಂತೀನಿ. ಎಸ್, ಇಮೇಜ್ ಇಲ್ಲ. ಬಟ್ ಈ ಸಲ ಈ ಪ್ರಾಜೆಕ್ಟಿಗೆ ಹಾಕಿದರೆ ನಿಮಗೆ ಇಲ್ಲೇ ಎಲ್ಲಾದರೂ ಅಲಾಟ್ ಆಗುತ್ತೆ. ಸೊ ಇನ್ಸ್ಟೆಡ್ ಆಫ್ ಬೀದರರಾಗಿ ಅಲ್ಲಿ ಇಲ್ಲಿ ಹಾಕೋದು ಒಂಥರ kind of investment. But local ಆಗಿ ಹೋಗಿ ನೀವೇನಾದರೂ ಅಪ್ಲೈ ಮಾಡೋಂಗಿದ್ರೆ ಯಾವ ಸೈಟ್ ಇದೆ ಅಂತ ಗೊತ್ತಾಗಲ್ಲ. ನೀವು ಅದು ಬೇಕು ಅಂದರೆ ಇದೇನು ಡಿಪಾರ್ಟ್ಮೆಂಟ್ ಅವ್ರ ನಂಬರ್ಸ್ ಇದೆಯಲ್ಲ ಅವ್ರಿಗೆ ಕಾಲ್ ಮಾಡಿ ಕೇಳಿ ಅರ್ಥ ಮಾಡ್ಕೊಳ್ಳಿ. ಬಟ್ ಲೋಕಲ್ ಆಗಿ ಅಲ್ಲಿ ಹೋಗಿ ನೀವು ಎಲ್ಲ ವಿಚಾರಿಸಿದಾಗ ಲೇಔಟ್ ಎಷ್ಟು ಹಳೇದು, ಯಾರ್ಯಾರು ವಾಸವಾಗಿದ್ದಾರೆ, ಎಷ್ಟು ದೂರದಲ್ಲಿದೆ, ನೀವು ಇನ್ ಕೇಸ್ ಬೀದರ್ ಸಿಟಿಯಿಂದ ಹೋದರೆ. ಆಮೇಲೆ ಇದೆಲ್ಲ ಎನ್ಕ್ವೈರಿ ಮಾಡಿ ನೀವು ಅಪ್ಲೈ ಮಾಡ್ಬೋದು. If you are someone really looking into ಅಲ್ಲೇನಾದ್ರೂ site ನೋಡ್ತಾ ಇದ್ರೆ ವಿಚಾರಿಸೋ ಅವಶ್ಯಕತೆನೆಲ್ಲ, ಡೈರೆಕ್ಟಾಗಿ ಅಪ್ಲೈ ಮಾಡಿ. ಗೈಡ್ಲೈನ್ಸ್ ವ್ಯಾಲಿಯಲ್ಲಿ ಡೈರೆಕ್ಟಾಗಿ KHB ಇಂದ ಸೈಟ್ ಸಿಗೋದು ನನ್ನ ಪ್ರಕಾರ it's a good deal ಅನ್ಕೊಂತೀನಿ. But depend, ಒಂದೊಂದು ಡಿಸ್ಟಿಕಲ್ಲಿ ವರ್ಕೌಟ್ ಆಗುತ್ತೆ, ಒಂದೊಂದು ಡಿಸ್ಟಿಕಲ್ಲಿ ವರ್ಕೌಟ್ ಆಗಲ್ಲ. ಸೊ ಬಿ ಕೇರ್ಫುಲ್ ಆಗಿರಬೇಕು. ಸೈಟ್ಗಳು ಅಲಾಟ್ಮೆಂಟ್ ಆಗಿರೋದ್ರಿಂದ it's like ಪಾಲಿಗೆ ಬಂದಿದ್ದು ಪಂಚಾಮೃತ ಥರ. ನಿಮ್ಗೆ ಯಾವ ಸೈಟ್ ಸಿಗುತ್ತೋ ಅಲಾಟ್ಮೆಂಟಲ್ಲಿ ಅದನ್ನೇ ತೊಗೋಬೇಕಾಗುತ್ತೆ. Auction is different, allotment is difference, ಎಲ್ಲ ನಾನು ಅದನ್ನೇ ಹೇಳೋದು. ಸೊ ನನಗೆ ಈಸ್ಟ್ ಬೇಕು, ನಾರ್ತ್ ಬೇಕು ಅನ್ನೋರು ಅಷ್ಟೊಂದು ಸ್ಟ್ರಿಕ್ಟ್ ಇದ್ದರೆ ನಿಮ್ಮದು ಕ್ಯಾಲ್ಕುಲೇಷನ್ಸು do not apply ಮಾಡೋಕ್ಕೆ ಹೋಗಲೇಬೇಡಿ. ಅಲಾಟ್ಮೆಂಟ್ is like ಯಾವ್ದು ಸಿಗುತ್ತೋ ಅದು ತೊಗೊಳ್ಳೇಬೇಕಾಗುತ್ತೆ. ಕ್ಯಾನ್ಸಲ್ ಮಾಡಿದ್ರೆ ಅದಕ್ಕೆ ಸಂಬಂಧಪಟ್ಟಂಥ ಡಿಡಕ್ಷನ್ ಮಾಡಿ ಕ್ಯಾನ್ಸಲೇಷನ್ ಮಾಡೋದು. ಸೊ ಕೇರ್ಫುಲ್ಲಾಗಿ ಬಿಫೋರ್ you book ಇರಲಿ. ಸೊ ಇದು ಬಂದ್ಬಿಟ್ಟು ನಾನು ಈ ರಿವ್ಯೂ ಅಲ್ಲಿ ಗೂನಳ್ಳಿ ಮತ್ತು ಚಿಟ್ಟ ಮತ್ತು ಅವರದ್ದು ಮೂರು ರಿವ್ಯೂ ಮಾಡಿದ್ದೀನಿ. ಇನ್ ಕೇಸ್ ನೀವು ಬೀದರವರಾಗಿ ನನ್ನ ವಿಡಿಯೋ ಏನಾದರೂ ನೋಡ್ತಾ ಇದ್ರೆ, ನಾನು ಮಾಡಿದ ವಿಡಿಯೋ ರಿವ್ಯೂ ಹೇಗಿತ್ತು, ಯಾವ್ದಾದ್ರು ಪಾಯಿಂಟ್ ಮಿಸ್ ಮಾಡಿದ್ರೆ ಕಮೆಂಟ್ ಮಾಡಿ, ಅದನ್ನು ಆನ್ಸರ್ ಮಾಡ್ತೀನಿ. ಪರ್ಫೆಕ್ಟಾಗಿ 90% ಅಕ್ಯುರೇಸಿಯಲ್ಲಿ ಲೇಔಟನ್ನು ಹುಡುಕಿದ್ದೀನಿ. ಇನ್ ಕೇಸ್ ಹಿಂದೆ ಮುಂದೆ ಏನಾದರೂ ಆಗಿದ್ದರೆ, ಯಾಕೆಂದರೆ ಒಂದೊಂದು ಸಲ ಫಾರ್ ಎಕ್ಸಾಂಪಲ್ ನೋಡಿ ಹೇಳ್ತೀನಿ. So if you see this diagram ಅಲ್ವಾ, ಸೊ ಇಲ್ಲಿ ಫಾರ್ the ಇದು ಚಿಟ್ಟಾನೆ ಲೇಔಟನೇ, ಬಟ್ ಅಲ್ಲೆಲ್ಲ ಚಕ್ಕಿ ನೀರೆಲ್ಲ ಪಕ್ಕದಲ್ಲಿ ನೋಡಿ. Okay, similar to KHB layout ಇದೆ. ಮೋಸ್ಟ್ಲಿ ಒಂದೊಂದ್ಸಲ ಏನಾಗುತ್ತೆ, ರೀಸೆಂಟಾಗಿ ಮತ್ತೆ ಏನಾದರೂ ಡೆವಲಪ್ ಮಾಡಿ ಆ ಭಾಗದಲ್ಲಿ ಅಲಾಟ್ ಮಾಡ್ತಾ ಇರ್ತಾರೆ. ಓಕೆ, ಸೊ ಸರ್ ನೀವು ಇದರಲ್ಲಿ ಹೇಳಿದ್ದೀರಾ, ಇದರಲ್ಲಿ ಸಿಗಲಿಲ್ಲ, ನಂಗೆ ಪಕ್ಕದ ಲೈನಲ್ಲಿ ಸಿಗ್ಬಿಟ್ಟಿದೆ ಅಂತೆಲ್ಲ ಮಾಡೋಕೆ ಹೋಗ್ಬೇಡಿ. ನೀವು ಪ್ಯೂರ್ಲಿ ಲೊಕೇಶನ್ ಏನಾದರೂ ನಿಮಗೆ ವೆರಿ ವೆರಿ ಸ್ಪೆಸಿಫಿಕ್ ಇಲ್ಲೇ ಸಿಗುತ್ತಾ, ಇಲ್ಲೇ ಸಿಗಬೇಕು ಅಂತ ಏನಾದರೂ ಇದ್ದರೆ ಡಿಪಾರ್ಟ್ಮೆಂಟ್ ಹತ್ರ ಮಾತಾಡಿ ಲೇಔಟ್ ತೊಗೊಳ್ಳಿ. ಯಾವ್ಯಾವ ಸೈಟ್ ಅವೈಲೇಬಲ್ ಇದೆ, ಇದನ್ನೇ ಯಾವ್ಯಾವ ಸೈಟ್ ಅವೈಲೇಬಲ್ ಇದೆ ಅಂತ ಹೇಳೇ ಹೇಳ್ತಾರೆ, ಅವ್ರ ಹತ್ರ ಡೇಟಾ ಇರುತ್ತೆ. ಓಕೆ, ಬಟ್ ನೀವು ಪೇಷನ್ಸ್ ಆಗಿ ಅವ್ರಿಗೆ ಕಾಲ್ ಮಾಡಿ ರಿಕ್ವೈರ್ಮೆಂಟ್ ಹೇಳಿ, ಆಫೀಸಿಗೆ ಕರೆದ್ರೆ ಆಫೀಸ್ಗೆ ಹೋಗಿ ಎಲ್ಲ ತಿಳ್ಕೊಬೇಕಾಗುತ್ತೆ. ಯಾಕಂದರೆ ಒಂದ್ಸಲ ಅಲಾಟ್ಮೆಂಟ್ಗೆ ಬಿಟ್ಟಾಗ ಅವ್ರ ಹತ್ರ ಕ್ಲಾರಿಟಿ ಇರುತ್ತೆ ಎಷ್ಟು ಸೈಟ್ ಅಲಾಟ್ಮೆಂಟಿಗೆ ಬಿಟ್ಟಿದ್ದಾರೆ. ಓಕೆ, ಫಾರ್ ಎಕ್ಸಾಂಪಲ್ ಈಗ example let's take an example of Ranebennur phase 2, EWS 1 ಅಂದರೆ ಅವ್ರಿಗೆ ಗೊತ್ತಿರುತ್ತೆ ಯಾವ ಸೈಟ್ ಇದೆ ಅಂತ ಹೇಳಿ. ಓಕೆ, ನೀವು ಅದೇನಾದರೂ ಫಾರ್ ಎಕ್ಸಾಂಪಲ್ ಅದೇನಾದರೂ ಸೌತ್ ಫೇಸಿಂಗ್ ಇತ್ತು ಅಂತ ಅನ್ಕೋಣ, ನೀವು ಸೌತ್ ಫೇಸಿಂಗ್ ಇಡ್ಸಂಗಿಲ್ಲ ಅಂದ್ರೆ ಅಪ್ಲಿಕೇಶನ್ ಹಾಕಕ್ಕೆ ಹೋಗ್ಬಿಡಿ, ವೇಸ್ಟ್ ಆಗ್ಬಿಡುತ್ತೆ. ಸೊ LIGಲಿ 8 ಸೈಟ್ ಇದೆ ಅಂದರೆ 8 ಸೈಟು ಡಿಪಾರ್ಟ್ಮೆಂಟಿಗೆ ಗೊತ್ತಿರುತ್ತೆ ಯಾವ ನಂಬರ್ಸು ಯಾವ ನಂಬರ್ ಅಲಾಟ್ ಮಾಡಬೇಕು ಅಂತೇಳಿ. ಸೊ ನೀವು ಅಲ್ಲಿ ಹೋಗಿ ತಿಳ್ಕೊಬೋದು, ಡಿಸ್ಟಿಕ್ ಆಫೀಸ್ಗೆ ಹೋಗಿ ಕೇಳಿದ್ರೆ ಹೇಳೇ ಹೇಳ್ತಾರೆ, ಅವರೇನಿಲ್ಲ ಅಂತ ಹೇಳಲ್ಲ. ಅವ್ರು ಯಾವಾಗ ಫ್ರೀ ಇರ್ತಾರೆ ಕೇಳ್ಕೊಂಡ್ಬಿಟ್ಟು ಸರ್ ಇದು ನನ್ನ ರಿಕ್ವೈರ್ಮೆಂಟ್ ಅಂತಂದ್ರೆ ಅವರು ಇಟ್ಟಿರ್ತಾರೆ. ಆಮೇಲೆ ಅಲಾಟ್ಮೆಂಟ್ ಇದ್ದಾಗ this very basic questions, ಜನಗಳು ಹೋಗಿ ಬಂದು ವಿಚಾರಿಸ್ತಾರೆ ಅಂತ ಅವ್ರಿಗೂ ಗೊತ್ತಿರುತ್ತೆ. ಓಕೆ, ಸೊ ಹಾಗಾಗಿ ಅದಕ್ಕೆಲ್ಲ ಅವ್ರು ರೆಡಿ ಇರ್ತಾರೆ. ಕಾಲ್ ಎತ್ತಿಲ್ಲ, ಅದು ಮಾಡಲಿಲ್ಲ, ಇದು ಮಾಡಲಿಲ್ಲ ಅಂತ ಪ್ಯಾನಿಕ್ ಆಗೋ ಅವಶ್ಯಕತೆ ಇಲ್ಲ. ಪ್ರತಿ ಡಿಸ್ಟಿಕಲ್ಲೂ ಕೂಡ KHB ಅವ್ರದ್ದು ಆಫೀಸ್ ಇರುತ್ತೆ, ಅದು ಎಲ್ಲಿದೆ ಅಂತ ಹುಡುಕ್ಬಿಟ್ಟು ಅವರಿಗೆ ಕಾಲ್ ಪಿಕ್ ಮಾಡಲಿಲ್ಲ ಅಂದ್ರೆ ಮೆಸೇಜ್ ಮಾಡಿ, sir for this reason I called you. But ಇದರಲ್ಲಿ ನಾನು ಎಕ್ಸ್ಪ್ಲೈನ್ ಮಾಡಿದ್ದೆಲ್ಲ ಕೇಳಕ್ಕೆ ಹೋಗ್ಬೇಡಿ. ಸೊ ಬೇಸಿಕ್ ಕ್ವಶನ್ಸ್ ಎಲ್ಲ ನೋಟಿಫಿಕೇಶನ್ ಆಗಲಿ ಲೊಕೇಶನ್ ಎಲ್ಲ ಕ್ಲಿಯರ್ ಆಗಿದೆ. ಸೊ ಏನಾದರೂ ಕ್ವಶನ್ಸ್ ಇದರಲ್ಲಿ ಕವರ್ ಮಾಡಿಲ್ಲ ಅಂದ್ರೆ ಕೇಳಿದ್ರೆ ಅವ್ರಿಗೂ ಒಂದು ಸ್ವಲ್ಪ ಈಸಿ ಆಗುತ್ತೆ ಆನ್ಸರ್ ಮಾಡಲಿಕ್ಕೆ. So on that note I covered today's Bidar.
ನನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಚಿತ್ರದುರ್ಗ ಕವರ್ ಮಾಡ್ತೀನಿ. ಅದಾದಮೇಲೆ ಇನ್ನೊಂದು ವಿಡಿಯೋದಲ್ಲಿ ದಾವಣಗೆರೆ ಮತ್ತು ಹರಪನಹಳ್ಳಿ ಲೇಔಟನ್ನು ಕವರ್ ಮಾಡ್ತೀನಿ. ಈ 4 ಲೇಔಟ್ ಬಗ್ಗೆ ಆಲ್ರೆಡಿ ನಾನು ಹೇಳಿದ್ದೀನಿ, ಬಟ್ ಜನಗಳಿಗೆ ಸ್ವಲ್ಪ ಪೇಷನ್ಸ್ ಇರಲ್ಲ ಅಂತ ನನಗೂ ಅರ್ಥ ಆಗುತ್ತೆ, ಲೈಕ್ ಮೀ. ಹಾಗಾಗಿ ನಾನು ಇವತ್ತಿಲ್ಲ ನಾಳೆ ಈ ಎರಡು ಲೊಕೇಶನ್ ಇನ್ನೆರಡು ವಿಡಿಯೋ ಬಿಡ್ತೀನಿ, ಸೊ that ನಿಮಗೆಲ್ಲದೂ ಅನುಕೂಲ ಆಗುತ್ತೆ. Thank you so much, all the best. ಇಲ್ಲಿವರೆಗೆ ಏನಾದರೂ ನೋಡ್ತಾ ಇಲ್ಲ, thank you.